ಇವಾಗಿನ ಟೈಮ್ನಲ್ಲಿ 3 ಫಿಂಗರ್ ಕಸ್ಟಮ್ HD ಮೇಲೆ ಅಂತೂ ತುಂಬ ಜನ ವಿಡಿಯೋ ಮಾಡ್ತಾ ಇದ್ದಾರೆ. 2 ಫಿಂಗರ್ ಕಸ್ಟಮ್ HD ಮೇಲಂತೂ ಯಾರು ವಿಡಿಯೋನೇ ಮಾಡ್ತಾ ಇಲ್ಲ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬಟ್ ಗೈಸ್, ಏನಿದೆ ಇವತ್ತಿನ ಈ ವಿಡಿಯೋದಲ್ಲಿ top 3 best 2 finger custom HDಗಳನ್ನ ನಿಮಗೋಸ್ಕರ ತಂದಿದ್ದೀನಿ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ, ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಈ ಥರ 2 ಫಿಂಗರ್ ಕಸ್ಟಮ್ HD ಕೋಡ್ಗಳಲ್ಲಿ ನೀವು ಯಾವ ಥರ ಗೇಮ್ ಪ್ಲೇನ ಮಾಡ್ಬೋದು ಅಂತ ಕೂಡ ತಿಳಿಸ್ಕೊಡ್ತೀನಿ. ಇದ್ರ ಜೊತೆ ಆ ಕಸ್ಟಮ್ HD ಕೋಡ್ನ ಕೂಡ ಕೊಡ್ತೀನಿ. ನೀವು ಆರಾಮಾಗಿ ಗೇಮಲ್ಲಿ ಹೋಗ್ಬಿಟ್ಟು ಆ ಕೋಡ್ನ ಪೇಸ್ಟ್ ಮಾಡಿಬಿಟ್ಟು ನೀವು ಆ ಕಸ್ಟಮ್ HD ಕೋಡಲ್ಲಿ ಏನಿದೆ ಗೈಸ್ 2 ಫಿಂಗರ್ ಕಸ್ಟಮ್ HDಲಿ ಆರಾಮಾಗಿ ಗೇಮ್ ಪ್ಲೇನ ಮಾಡ್ಬೋದು. ಹಾಗೇನೆ ಇದೇ ಥರ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ವೀಡಿಯೋಸ್ ಬೇಕಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಮೊದಲೇ ಕಸ್ಟಮ್ HD code ಕಡೆ ಹೋಗ್ಬಿಡೋಣಂತೆ. ಇಲ್ಲಿ ನೋಡ್ಬೋದು ಗೈಸ್, ಈ ಥರ ಒಂದು 2 finger custom HD code ನೋಡೋದಕ್ಕೆ ಸಿಗುತ್ತೆ. ಈ ಕಸ್ಟಮ್ HD ನೀವು ಬೇಕಾದರೂ ಏನಿದೆ ಗೈಸ್ ಚೇಂಜ್ ಮಾಡ್ಕೊಬೋದು ಪೊಸಿಷನ್ನ ಬಟನ್ಸ್ಗಳದು. ಅಂದ್ರೆ ಏನಿದೆ ಗೈಸ್, ಈ ಕಸ್ಟಮ್ HDನ ಏನಿದೆ ಕಾಪಿ ಮಾಡ್ಬಿಟ್ಟು ಪೇಸ್ಟ್ ಮಾಡ್ತೀರಾ. ಈ ಕಸ್ಟಮ್ HDಲಿ ಆಡ್ರಿ, ಏನಿದೆ ಚೆನ್ನಾಗಿ ಅನಿಸ್ತು, ಹಾಗೇನೆ ಪರವಾಗಿಲ್ಲ ನನ್ನ ಗೇಮ್ ಪ್ಲೇ ಸಖತ್ತಾಗಿ ಬರ್ತಾ ಇದೆ ಅಂತಂದ್ರೆ ಬಟನ್ಗಳನ್ನ ಏನಿದೆ ಚೇಂಜ್ ಮಾಡಕ್ ಹೋಗ್ಬೇಡ, ಏನೇ ಪೊಸಿಷನ್ ಕೂಡ ಚೇಂಜ್ ಮಾಡಬೇಡಿ, ಇದರಲ್ಲ ಏನಿದೆ ಗೇಮ್ ಪ್ಲೇನ ಮಾಡಿ. ನಿಮ್ಗೆ ಏನಾದ್ರು ಈ 2 finger custom HD code ಏನಾದ್ರು ಬೇಕಾಗಿದ್ರೆ ವಾಟ್ಸ್ಆಪ್ ಚಾನಲ್ ಲಿಂಕ್ನ ಏನಿದೆ ಗೈಸ್ ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಹೋಗ್ಬಿಟ್ಟು ಏನಿದೆ ಅಲ್ಲಿ ಏನಿದೆ 2 ಫಿಂಗರ್ ಕಸ್ಟಮ್ HD ಕೋಡ್ಗಳನ್ನ ಏನಿದೆ ಹಾಕಿರ್ತೀನಿ, ಹೋಗ್ಬಿಟ್ಟು ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಒಂದ್ ವೇಳೆ ನಿಮ್ಗೆ ಏನಾದ್ರು ಕಾಪಿ ಮಾಡ್ಬಿಟ್ಟು ಪೇಸ್ಟ್ ಮಾಡೋದು ಹೇಗಂತ ಗೊತ್ತಿಲ್ಲ ಅಂತಂದ್ರೆ ಹೋದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಹೋಗ್ಬಿಟ್ಟು ಆ ವಿಡಿಯೋ ನೋಡಿ ಆಮೇಲೆ ಹೋಗ್ಬಿಟ್ಟು ಪೇಸ್ಟ್ ಮಾಡಿ. ಏನಿದೆ ಗೈಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತಿದ್ದೆ, ಈ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟರೆ ಏನಿದೆ ಗೈಸ್ ಎರರ್ ಬರುತ್ತೆ, ಹಾಗೇನೆ ವ್ಯಾಲಿಡ್ ಇನ್ವ್ಯಾಲಿಡ್ ಅಂತ ಬರುತ್ತೆ. ಅದಕ್ಕೇನಿದೆ ವಾಟ್ಸಪ್ ಚಾನಲ್ ಕೊಟ್ಟಿರೋದು, ಅಲ್ಲೇನಿದೆ ಇನ್ವ್ಯಾಲಿಡ್ ಅಥವಾ ಏನಿದೆ ಪ್ರಾಬ್ಲಮ್ಸ್ ಏನು ಬರಲ್ಲ. ಹೋಗ್ಬಿಟ್ಟು ಪಟ್ನಂತ 2 ಫಿಂಗರ್ ಕಸ್ಟಮ್ HD ಬೇಕಿದ್ರೆ ಹೋಗಿ ಕೋಡ್ ಏನಿದೆ ವಾಟ್ಸಪ್ ಚಾನಲ್ ಕೊಟ್ಟಿರ್ತೀನಿ, ಹೋಗಿ ಜಾಯ್ನ್ ಆಗಿ ಏನಿದೆ ಗೈಸ್ ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಬನ್ನಿ ಈಗ ನೆಕ್ಸ್ಟ್ ಕಸ್ಟಮ್ HD code ಕಡೆ ಹೋಗೋಣ. 2 ಫಿಂಗರ್ ಕಸ್ಟಮ್ HD ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನೋಡಿ ಈ ಥರದೊಂದು 2 ಫಿಂಗರ್ ಕಸ್ಟಮ್ HD ಇದೆ. ಈ ಕಸ್ಟಮ್ HD code ಏನಾದರೂ ಬೇಕಾಗಿದ್ರೆ ಹೇಳಿದ್ನಲ್ಲ ಆಗಲೇ ವಾಟ್ಸಪ್ ಚಾನಲ್ ಏನಿದೆ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ನೋಡ್ಕೊಳ್ಳಿ. ಇದೇನಿದೆ ಗೈಸ್ ನಿಮಗೆ ಕಸ್ಟಮ್ ಗೇಮ್ ಪ್ಲೇಗೆ ತುಂಬ ಹೆಲ್ಪ್ ಆಗುತ್ತೆ ಈ ಥರದೊಂದು ಕಸ್ಟಮ್ HD code ಅಂತ ಅನ್ಬೋದು. ಈ ಕಸ್ಟಮ್ HD ಏನಿದೆ ಗೈಸ್ ಗೇಮ್ ಪ್ಲೇನ ಮಾಡಿದ ತಕ್ಷಣ ಹೆಡ್ ಶಾಟ್ ಬೀಳುತ್ತೆ ಅಂತ ಹೇಳಲ್ಲ, ನಾನು ಕಸ್ಟಮ್ HDನ ಕೊಡ್ತಾ ಇರೋದು, ಯಾವುದೇ ಥರದ ಪ್ಯಾನಲ್ನ ಅಲ್ಲ. ತುಂಬ ಸ್ಪೀಡಾಗಿ ಏನಿದೆ ಗೈಸ್ 3 ಫಿಂಗರ್ ಪ್ಲೇಯರ್ಸ್ ಎಲ್ಲ ಗ್ಲೋಲ್ಗಳನ್ನ ಹಾಕೋದು. ಈ ಕಸ್ಟಮ್ HD ಇಲ್ಲಿ ಗೈಸ್ ಏನಿದೆ ನೀವು 2 ಫಿಂಗರ್ ಪ್ಲೇಯರ್ ಆಗಿದ್ರೆ ತುಂಬ ಫಾಸ್ಟಾಗಿ ವಾಲ್ ಕೂಡ ಹಾಕ್ಬೋದು. ಈ ಥರದೊಂದು all in one custom HD 2 ಫಿಂಗರ್ದು ಇದನ್ನು ಹೋಗ್ಬಿಟ್ಟು ಏನಿದೆ ಗೈಸ್ ವಾಟ್ಸಪ್ ಚಾನಲ್ ಕೊಟ್ಟಿರ್ತೀನಿ, ಹೋಗಿ ಏನಿದೆ ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡಿ ಗೇಮ್ ಪ್ಲೇ ಮಾಡಿ. ಈಗ ಸ್ವಲ್ಪ ಜನ ಕೇಳ್ಬೋದು, ಬ್ರೋ ನೀವೇ ವೀಡಿಯೋ ಮಾಡಿಬಿಟ್ಟು ಸ್ಕ್ರೀನ್ ರೆಕಾರ್ಡ್ ಮಾಡಿ ಕಸ್ಟಮ್ HDಗಳಲ್ಲಿ ಆಡ್ಬಿಟ್ಟು ಆಗ್ಬೋದಿತ್ತಲ್ವಾ ಬ್ರೋ ಅಂತ ಕೇಳ್ಬೋದು. ಇವೆಲ್ಲ ನಾನು ಆಡ್ಬಿಟ್ಟು ಟ್ರೈ ಮಾಡಿದ್ದೀನಿ ಗೈಸ್. ಏನಿದೆ ಅಂದರೆ ನಂದು ಸ್ಕ್ರೀನ್ ರೆಕಾರ್ಡ್ ಮಾಡೋಕೆ ಹೋದ್ರೆ ಏನಿದೆ ಮೊಬೈಲ್ ತುಂಬ ಲ್ಯಾಗ್ ಆಗುತ್ತೆ. ಅಂದರೆ ಗೇಮ್ ಪ್ಲೇ ಮಾಡೋ ಟೈಮಲ್ಲಿ ಏನಿದೆ ಸ್ಕ್ರೀನ್ ರೆಕಾರ್ಡ್ ಏನಿದೆ ಮಾಡೋಕೆ ಹೋದ್ರೆ ಏನಿದೆ ಗೈಸ್ ತುಂಬ ಅಂದರೆ ತುಂಬ ಲ್ಯಾಗ್ ಆಗುತ್ತೆ ಫೋನು. ಹಾಗೇನೇ ಏನಿದೆ ಮೂವ್ಮೆಂಟ್ ಕೂಡ ಮಾಡೋದಕ್ಕಾಗಲ್ಲ, ಅಷ್ಟು ಏನಿದೆ ಲ್ಯಾಗ್ ಆಗುತ್ತೆ ನನ್ನ ಫೋನು. ಅದಕ್ಕೆ ಈ ಕಸ್ಟಮ್ HDಗಳಲ್ಲಿ ಆಡಿದ್ದೀನಿ, ಆದರೆ ಆಡಿರೋ ವಿಡಿಯೋ ಏನಿದೆ ಗೈಸ್ ಮಾಡೋದಕ್ಕೆ ಆಗಲಿಲ್ಲ. ಯಾಕೆ ಅಂದರೆ ಸ್ವಲ್ಪ ಫೋನ್ ಏನಿದೆ ತುಂಬ ಲ್ಯಾಗ್ ಇಶ್ಯೂ ಇದೆ, ಅದಕ್ಕೆ ಸ್ವಲ್ಪ ಏನಿದೆ ಗೈಸ್ ಎಲ್ಲ ರಿಪೇರಿಗೆ ಬಂದ್ಬಿಟ್ಟಿದೆ ಫೋನು. ಸದ್ಯದ ಪರಿಸ್ಥಿತಿ ಈ ಥರ ಇದೆ ಗೈಸ್. ಅದಕ್ಕೆ ಮುಂದೆ ಏನಾದರೂ ಫೋನ್ ಏನಾದ್ರು ಚೆನ್ನಾಗಾದರೆ ನಾನು ನಿಮ್ಗೆ ಏನಿದೆ ಗೈಸ್ ಒಳ್ಳೆ ಮೂಮೆಂಟ್ಗಳನ್ನ ಮತ್ತೇನಿದೆ ಗೇಮ್ನಲ್ಲಿ ಯಾವ ಥರ ಏನಿದೆ ಹೆಡ್ಶಾಟ್ ಹೊಡಿಬೋದು. ತುಂಬ ಈಸಿಯಾಗಿ ಯಾವ ಥರ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಫಾಲೋ ಮಾಡಬೇಕಂತ ಕೂಡ ಏನಿದೆ ವಿಡಿಯೋ ತರ್ತಾ ಇರ್ತೀನಿ. ಸದ್ಯಕ್ಕೆ ಏನಿದೆ ಈ ಥರ ಕಸ್ಟಮ್ HD ಕೋಡ್ಗಳ ಬಗ್ಗೆ ಆಗಿರ್ಬೋದು, ಸಿಂಪಲ್ ಸೆಟ್ಟಿಂಗ್ಗಳ ಬಗ್ಗೆ ಏನಿದೆ ನೆಕ್ಸ್ಟ್ ವೀಡಿಯೋಗಳು ಬರ್ತಿರ್ತವೆ. ಬನ್ನಿ ಈಗ ಟಾಪ್ 3 ಫೈನಲ್ ಕಸ್ಟಮ್ HD ಕಡೆ ಹೋಗೋಣ. 2 ಫಿಂಗರ್ ಅದು ನನ್ನ ಕಸ್ಟಮ್ HD ಕೋಡ್ನ ಏನಿದೆ ಗೈಸ್ ನನಗೆ ಕೊಡ್ತೀನಿ. ಫೈನಲಿ ನೋಡ್ರಪ್ಪ, ಇದೇ ಕಸ್ಟಮ್ HD ಏನಿದೆ ಗೈಸ್ ನಾನು ಗೇಮ್ ಪ್ಲೇನ ಮಾಡೋದು. ಇದೇ ನನ್ನ ಕಸ್ಟಮ್ HD. ಈ ಕಸ್ಟಮ್ HD code ಏನಾದ್ರು ಬೇಕಾಗಿದ್ರೆ ಗೈಸ್ ಏನಿದೆ ವಾಟ್ಸಪ್ ಚಾನಲ್ಗೆ ಹೋಗ್ಬಿಟ್ಟು ಪಟ್ ಅಂತ ಹೋಗಿ ಕಾಪಿ ಮಾಡ್ಬಿಟ್ಟು ಪೇಸ್ಟ್ ಮಾಡ್ಕೊಂಡು ಈ ಕಸ್ಟಮ್ HD ನೀವು ಆಡ್ಬೋದು. ನೋಡಿ ಗೈಸ್, ನನ್ನ ಕಸ್ಟಮ್ HD ಕೂಡ ಏನಿದೆ ರಿವೀಲ್ ಮಾಡಿದ್ದೀನಿ. ಇದಕ್ಕೋಸ್ಕರ ಆದ್ರೂ ನೀವು ಸಬ್ಸ್ಕ್ರೈಬ್ ಮಾಡಲೇಬೇಕು. ನನ್ನ ಕಸ್ಟಮ್ HD ಯಾವ ಥರ ಅಂದ್ರೆ ಗೈಸ್, ನೀವು ನೇಡರ್ ಆಗಿದ್ರೆ ಅಂದ್ರೆ ಗೈಸ್ ಏನು ಜಾಸ್ತಿ ಗ್ರಾನೈಟ್ಸ್ ಆಗ್ತಾ ಇದ್ರೆ ಅಂದ್ರೆ CS game ಪ್ಲೇಗೆ ಏನಿದೆ ಗೈಸ್ ಒಳ್ಳೆ ಕಸ್ಟಮ್ HD ಅನ್ಬೋದು. ನನ್ನ ಕಸ್ಟಮ್ HD ಬಂದ್ಬಿಟ್ಟು ಜಾಸ್ತಿ ನಾನು CS ಆಡ್ತೀನಿ. ಹಾಗೇನೆ ಕಸ್ಟಮ್ ಅಲ್ಲಿ ಕೂಡ ಏನಿದೆ ಚೆನ್ನಾಗಿ ಏನಿದೆ ಗೈಸ್ ಕಸ್ಟಮ್ HD game ಪ್ಲೇನ ಮಾಡ್ಬೋದು. ಈ ತರ ಕಸ್ಟಮ್ HD ಇರೋದು. ನೋಡೋರು ಗೈಸ್ ಇಷ್ಟು 2 ಫಿಂಗರ್ ಕಸ್ಟಮ್ HDಗಳ ಬಗ್ಗೆ ಏನಿದೆ ವಿಡಿಯೋ ಆಗಿತ್ತು. ನೋಡೋರು ಗೈಸ್ ಇಷ್ಟ ಆಯ್ತು ಇವತ್ತಿನ ಈ ವಿಡಿಯೋ. ಇಷ್ಟ ಹೇಳ್ತಾ ಇವತ್ತಿನ ಈ ವಿಡಿಯೋಗೆ ಮುಗಿಸ್ತಾ ಇದ್ದೀನಿ. ಬಾಬಾ, ಟೇಕ್ ಕೇರ್ ಗೈಸ್ ಎಲ್ರಿಗೂ.